ನೀರು ರಾಜಕಾಲುವೆಗಳು ಮಾಯ ಆಗ್ತಾ ಇದೆ ಕಾಯಿಯಿಂದ ಬರೋ ರಾಜಕಾಲುವೆ ಕಾಲುವೆ ಇದು ದೊಡ್ಡ ರಾಜಕಾಲುವೆ ಇದು ಇಲ್ಲಿಂದ ತಾಲೂಕ್ ತಹಸೀಲ್ದಾರ್ ಅವರ ಕರ್ತವ್ಯ ಮಾತ್ರ ನೀರು ರೀಚಾರ್ಜ್ ಆಗ್ಬೇಕಾದ್ರೆ ಗೂಂಡಾಗಳು ಬಂದು ಅಡ್ಡಿ ಪಡಿಸ್ತಾ ಅಧಿಕಾರಿಗಳಿಗೆ ಮುಳುಬಾಲ್ ತಾಲೂಕಿನಲ್ಲಿ ಮುಂಗಾರು ಮಳೆ ಮುಂಚಿತವಾಗಿ ವಾರದಿಂದ ಮಳೆ ಬೀಳ್ತಾ ಇದೆ ಆದರೆ ನಮ್ಮ ರೈತಾಪಿ ಜನಕ್ಕೆ ನೀರು ಶೇಖರಣೆ ಆಗ್ತಾ ಇಲ್ಲ ನೀರು ರಾಜಕಾಲುವೆಗಳು ಮಾಯ ಆಗ್ತಾ ಇದೆ ಕಾಲುವೆಗಳಿಂದ ಕೆರೆಗಳಿಗೆ ಹೋಗ್ಬೇಕು ಕೆರೆಗಳಿಂದ ಕೆರೆಗಳಿಗೆ ಹೋಗ್ಬೇಕು ನೀರು ಆದರೆ ರಾಜಕಾಲುವೆಲ್ಲ ಮಾಯ ಆಗ್ತಾ ಇದೆ ರಾಜಕಾಲುವೆಗಳನ್ನು ತೆರವುಗೊಳಿಸಬೇಕು ಅಲ್ಲಿ ಗಿಡ ಮರ ಗಿಡ ಗಿಡಗಳನ್ನು ಬೆಳೆದುಬಿಟ್ಟು ನೀರು ಹರಿತಾ ಇಲ್ಲ ಇವಾಗ ನಾವು ನಿಂತಿರೋದು ದಾರಾಧನೇಹಳ್ಳಿ ಚಿನ್ಗೋಪನ್ ಕೆರೆಯಿಂದ ಬರೋ ರಾಜಕಾಲುವೆ ಇದು ದೊಡ್ಡ ರಾಜಕಾಲುವೆ ಇದು ಇಲ್ಲಿಂದ ಕಪ್ಪಲು ಮಾಡೋದು ಮತ್ತೆ ಮುಂದೆ ನೆಂಗ್ಲಿ ಕೆರೆಗೆ ನೀರು ಹರಿದು ಹೋಗಬೇಕು ಅದರ ಹೋಗ್ತಾ ಇಲ್ಲ ಇದರ ಕರ್ತವ್ಯ ಸಾರ್ವ ಸ ಕೆರೆಗಳ ಸಂರಕ್ಷಣೆ ಎಲ್ಲರ ಜನರ ಕರ್ತವ್ಯ ತಾಲ್ಲೂಕು ತಹಸೀಲ್ದಾರ್ ಅವರ ಕರ್ತವ್ಯ ಪಂಚಾಯಿತಿ ನಮ್ಮ ತಾಲೂಕಿನ ಮೂವತ್ತು ಪಂಚಾಯಿತಿಗಳ ಪಿ ಒಗಳ ಕರ್ತವ್ಯ ಇಒಗಳ ಕರ್ತವ್ಯ ಸರ್ವೆ ಡಿಪಾರ್ಟ್ಮೆಂಟ್ ಅವರ ಕರ್ತವ್ಯ ಆದರೆ ಯಾರೂ ಗೋಜಿಗೆ ಹೋಗ್ತಾ ಇಲ್ಲ ಈ ಮಳೆಯ ನೀರನ್ನು ಶೇಖರಣೆ ಮಾಡಿದ್ರೆ ತಾಲೂಕಿನಲ್ಲಿ ಎರಡು ಬೆಳೆ ಭತ್ತ ಬೆಳೆ ಆಗುತ್ತೆ ಕೆರೆಗಳ ತುಂಬಿದರೆ ಹಸು ಕರುಗಳಿಗೆ ನೀರು ಸಿಗುತ್ತೆ ಒಂದು ವರ್ಷ ಪೂರ್ತಿ ಮತ್ತು ನಮ್ಮ ತಾಲೂಕಿನಲ್ಲಿ ಎರಡು ಸಾವಿರ ಅಡಿಗೆ ಹೋಗಬೇಕು ಬೋರ್ವೆಲ್ಲಲ್ಲಿ ಭೂಗರ್ಭದಲ್ಲಿ ಎರಡು ಸಾವಿರ ಎರಡು ಸಾವಿರ ಹಿಂದೂ ಹೋದರೆ ಮಾತ್ರ ನೀರು ಸಿಗ್ತಾ ಇದೆ ಬೋರ್ವೆಲ್ ರೀಚಾರ್ಜ್ ಆಗಬೇಕಾದ್ರೆ ನಾವು ಈ ಮಳೆಗಾಲದ ಈ ವರ್ಣದೇವನ ನೀರನ್ನು ಸ್ಟೋರ್ ಮಾಡಬೇಕು ಕಾಪಾಡಬೇಕು ಕಾಪಾಡ್ತಾ ಇಲ್ಲ ಇಡೀ ನೀರು ಈ ಕಡೆಯಿಂದ ಇವಾಗ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಿಂದ ನೆಂಗ್ಲಿಗೋಗಿ ನೆಂಗ್ಲಿಯಿಂದ ಪೂರ್ತಿ ರಸ್ತೆಯಿಂದ ರಸ್ತೆ ಕಾಲುವೆಗಳಿಂದ ಇದಕ್ಕೆ ಮಹಡಿ ಕೆರೆಗೆ ಹೋಗ್ತಾ ಇದೆ ಆಂಧ್ರದ ಮಹಡಿ ಕೆರೆ ತುಂಬ ಬಿಡುತ್ತೆ ಅಲ್ಲಿ ಮೂರು ಬೆಳೆ ತೆಗಿತಾ ಇದ್ದಾರೆ ಮಹಡಿ ಕೆರೆಯಲ್ಲಿ ಆ ಕಡೆ ಬಂದರೆ ರಸ್ತೆ ಬೈಪಲ್ಲಿ ರಸ್ತೆ ಇಲ್ಲಿ ಊರಿನ ನೀರೆಲ್ಲ ಇಂಡ್ಲು ಕರೆಯಿಂದ ನೀರೆಲ್ಲ ಮಲ್ಲಾಯ್ ಕಲಹಳ್ಳಿ ಕೈಗಲ್ ಫಾಲ್ಸ್ಗೆ ಹೋಗಿ ಇದೆ ಆಂಧ್ರದ ಕೈಗಲ್ ಫಾಲ್ಸ್ಗೆ ಈ ಕಡೆ ಆಂಧ್ರದ ಮಹಡಿಗೆ ಹೋಗ್ತಾ ಇದೆ ಇಲ್ಲಿನ ಅಧಿಕಾರಿಗಳಿಗೆ ನಾನು ಸುಮಾರು ಎರಡು ವರ್ಷದಿಂದ ನಾನು ನಮ್ಮ ರೈತ ನಾಯಕರಾದ ನಾರಾಯಣಗೌಡರು ಬಿ ಜೆ ಪಿಯ ಬಾಬು ಮತ್ತು ಭಾಳಷ್ಟು ಜನ ರೈತರು ನಾವು ಹೋರಾಟಗಳು ಮಾಡ್ತಾ ಇದ್ದೀವಿ ತಾಲೂಕು ಆಫೀಸ್ ಒಂದುಗಡೆ ಸ್ಟ್ರೈಕ್ ಮಾಡ್ತಾ ಇದ್ದೀವಿ ರಾಜ್ಯ ಕಾಲುವೆಗಳು ತೆರವು ಮಾಡಬೇಕು ಅಂತ ತೆರವು ಮಾಡೋಕ್ಕೋದ್ರೆ ಕೆಲವರು ಗೂಂಡಾಗಳು ಬಂದು ಅಡ್ಡಿ ಪಡಿಸ್ತಾ ಇದ್ದಾರೆ ಅಧಿಕಾರಿಗಳಿಗೆ ಅದಕ್ಕೆ ನಮ್ಮ ತಹಸೀಲ್ದಾರಲ್ಲಿ ಇವತ್ತೊಂದು ಮನವಿ ಕೊಟ್ಟಿದ್ದೀನಿ ಯಾರು ರಾಜ್ಯ ಕಾಲುವೆ ತೆರವು ಮಾಡಿಸ್ತಾ ಇದ್ದಾರನ್ನ ಅಧಿಕಾರಿಗಳಿಗೆ ಸರ್ವೆ ಡಿಪಾರ್ಟ್ಮೆಂಟ್ಗೆ ಅಡ್ಡ ಬಂದರೆ ಗೂಂಡಾ ಆಗ್ತಲಿ ಅಂತ ರೌಡಿಗಳನ್ನು ಎಫ್ ಐ ಆರ್ ಹಾಕಿಸಿ ಒಳಗಡೆ ಕೂರಿಸಬೇಕು ನಾವು ತಾಲೂಕಿನ ನೀರಿನ ಸಮಸ್ಯೆ ಹಿಂಗ ಇದು ಮಾಡಬೇಕಾದ್ರೆ ಈ ಗೂಂಡಾಗಳೇನಿದ್ದಾರೆ ಈ ಮಾಮೂಲಿ ತಗೊಂಡು ಗೂಂಡಾಯಜ ಮಾಡುವ ಗೂಂಡಾಗಳ ಮೇಲೆ ಎಫ್ ಐ ಆರ್ ಹಾಕಿ ಇಡೀ ತಾಲೂಕಿನ ಐನೂರ ಎಂಬತ್ತೈದು ಕೆರೆಗಳಿಗೆ ಏನು ರಾಜ ವಿಶೇಷ ಸವಲತ್ತನ್ನು ನಮ್ಮ ಶಾಸಕರು ಒದಗಿಸ್ಕೊಡ್ಬೇಕು ಆ ಶಾಸಕರು ಒದಗಿಸ್ಕೊಟ್ರೆ ಜೆ ಸಿ ಬಿಗಳಿಂದ ಈ ರಾಜಗಳನ್ನು ತೆರವುಗೊಳಿಸಿ ತೆರವುಗೊಳಿಸಿದ ಮೇಲೆ ನೀರು ಸರಾಗವಾಗಿ ಅಳೆಯುತ್ತೆ ಮತ್ತು ಭೂಮಿಯಲ್ಲೂ ಇಳಿಯುತ್ತೆ ಆದ್ದರಿಂದ ನಾನು ಇವತ್ತು ಕೇಳ್ಕೊಳ್ಳೋದು ಸಾಧಾರ ಇವ್ರನ್ನ ಒಂದು ಕೂಂಡ ಕಾಯ್ದೆಯಲ್ಲಿ ಎಫ್ ಐ ಆರ್ ಫೈಲ್ ಮಾಡಿ ನಿನ್ನೆ ನಾನು ಸೊನ್ನಾಡಿಯ ಗ್ರಾಮದ ಒಂದು ನೂರ ತೊಂಬತ್ತು ಸರ್ವೇನ ನೂರ ತೊಂಬತ್ತು ಸಭೆ ಒಂದರಲ್ಲಿ ಆರ್ ಐ ಇ ಗ್ರಾಮ ಸಹಾಯಕರು ಮತ್ತು ವಿಲೇಜ್ ಅಕೌಂಟೆಂಟು ಒಂದು ಎಂಟು ಜನ ಸರ್ವೆ ಡಿಪಾರ್ಟ್ಮೆಂಟವರು ಬಂದು ಬೆಳಗ್ಗೆಯಿಂದ ಐದು ಗಂಟೆವರೆಗೂ ಸರ್ವೆ ಮಾಡಿ ಒಂದು ಮೂವತ್ತಡಿ ಉದ್ದ ಮೂವತ್ತು ಮೂವತ್ತೈದು ನಲವತ್ತೈದು ಅಡಿ ಉದ್ದದ ಒಂದು ರಾಜಕಾಲುವೆ ಹದಿನಾರೂವರೆ ಅಡಿ ರಾಜಕಾಲುವೆ ತೆಗೆದರು ಸಂಜೆ ಬಂದು ಒಂದು ಇಪ್ಪತ್ತು ಜನ ಗೂಂಡಗಳು ಗಲಾಟೆ ಮಾಡಿದ್ದಾರೆ ಅದರಿಂದ ನಾನು ಕೇಳ್ತಾ ಅವರು ತಹಸೀಲ್ದಾರ್ ಅವರನ್ನು ನಾನು ಅರ್ಜಿ ಕೊಟ್ಟಿದ್ದೀನಿ ಆ ಇಪ್ಪತ್ತು ಜನರ ಮೇಲೆ ಗೂಂಡ ಹಾಕಿದ ಮೇಲೆ ಕೇಸ್ ಫೈಲ್ ಮಾಡಿ ಎಫ್ ಐ ಆರ್ ಹಾಕಿದರೆ ಮಾತ್ರ ಈ ತಾಲೂಕುಗಳಲ್ಲಿ ರಾಜಕಾಲುವೆಗಳು ಮತ್ತು ಕೆರೆಗಳು ಇರಿಸಿಕೊಳ್ಳಬೇಕಾಗುತ್ತೆ ಈ ಬಗ್ಗೆ ಕ್ರಮ ತಗೋಲಿಕ್ಕೂ ಆಗ್ರಹಿಸ್ತಾ ಇದ್ದೀನಿ ರೈತರಿಗೆ ಜನಕ್ಕೆ ಅನುಕೂಲ ಆಗಬೇಕು ಅಂತ ಎಲ್ಲ ಸರ್ಕಾರಿ ಅಧಿಕಾರಿಗಳನ್ನು はい。